ನಮಸ್ಕಾರ ಮಕ್ಕಳೇ, ಒಂದು ಕತೆ ಹೇಳ. ಈ ಕಥೆ ಸಿಂಹ ಮತ್ತೆ ಇಲಿಯ ಬಗ್ಗೆ. ಪುಟಾಣಿ ಇಲಿ, ದೊಡ್ಡ ಸಿಂಹ ಇವೆರಡು ಆತ್ಮೀಯ ಗೆಳೆಯರಾದ ಬಗ್ಗೆ ಕಥೆ. ಒಂದು ದೊಡ್ಡ ಕಾಡು. ಆ ಕಾಡಿನ ಒಂದು ಮರದ ಕೆಳಗಡೆ ಸಿಂಹ ಮಲಗಿ ನಿದ್ದೆ ಮಾಡ್ತಾ ಇತ್ತಂತೆ. ಈ ನಿದ್ದೆ ಮಾಡ್ತಿದ್ದ ಸಿಂಹದ ಸುತ್ತ ಒಂದು ಪುಟಾಣಿ ಇಲಿ ಆಟ ಆಡ್ತಾ ಸಿಂಹದ ಮೇಲೆ ಹತ್ತೋದು, ಅದರ ಬಾಲದಿಂದ ಜಾರಿ ಕೆಳಗೆ ಬರೋದು, ಈ ಥರ ಚೇಷ್ಟೆ ಮಾಡ್ತಿತ್ತಂತೆ. ಇದರಿಂದ ಕೋಪಗೊಂಡು ಎಚ್ಚರಗೊಂಡು ಸಿಂಹ ಇಲಿನ ಭದ್ರವಾಗಿ ಹಿಡ್ಕೊಂತಂತೆ. ಇದರಿಂದ ಭಯಗೊಂಡ ಇಲಿ, ಓ ಸಿಂಹ, ದಯವಿಟ್ಟು ನನಗೇನು ಮಾಡಬೇಡ, ಯಾವಾಗಾದರೂ ನಿನಗೆ ಆಪತ್ತು ಬಂದಾಗ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಂತೆ. ಜೋರಾಗಿ ನಕ್ಕ ಸಿಂಹ, ನೀನು ಇಷ್ಟೇಷ್ಟಿದ್ಯಾ, ತುಂಬ ಪುಟ್ಟವನು, ನೀನೇನು ಸಹಾಯ ಮಾಡ್ತೀಯ ನನಗೆ? ಆದರೂ ನೀನು ಮುದ್ದಾಗಿ ಕೇಳಿದ ಕಾರಣ ನಾನು ನಿನ್ನ ಬಿಟ್ಬಿಡ್ತೀನಿ, ಹೋಗು ಅಂತ ಬಿಡ್ತಂತೆ. ಹಬ್ಬ, ಈ ಸಿಂಹದ ಕೈಯಿಂದ ತಪ್ಪಿಸ್ಕೊಂಡ್ನಲ್ಲ, ಇಷ್ಟೇ ಸಾಕು ಅಂತ ಇಲಿ ಆರಾಮಾಗಿ ಮತ್ತೆ ಆಟನ ಮುಂದುವರಿಸ್ತಾ ಇತ್ತಂತೆ. ಹೀಗಿರುವಾಗ ಒಂದು ದಿನ ಜೋರಾಗಿ ಸಿಂಹ ಕಿರ್ಚಾಡ್ತಾ ಇರೋ ಸದ್ದು ಕೇಳಿಸ್ತಂತೆ. ಇಲಿಗೆ ಗೊತ್ತಾಯ್ತು, ಸಿಂಹ ಯಾವುದೋ ಆಪತ್ತಲ್ಲಿ ಸಿಲುಕಿದೆ ಅಂತ. ಧ್ವನಿ ಬಂದ ಕಡೆಗೆ ಓಡಿ ಹೋಗಿ ನೋಡಿದ್ರೆ ಅಷ್ಟು ದೊಡ್ಡ ಸಿಂಹ ಬೇಟೆಗಾರನ ಬಲೆಗೆ ಸಿಕ್ಕಾಕೊಂಡಿತ್ತಂತೆ. ಬಲೆಯಿಂದ ಬಿಡಿಸ್ಕೊಳ್ಳೋಕೆ ಸಾಧ್ಯ ಆಗದೆ ಜೋರಾಗಿ ಕಿರುಚ್ತಾ ಇತ್ತಂತೆ ಸಿಂಹ.
ಇದನ್ನು ಕಂಡ ಇಲಿ ತನ್ನ ಚೂಪಾದ ಹಲ್ಲುಗಳಿಂದ ಬೇಟೆಗಾರ ಹಾಕಿದ ಬಲೆನ ಚೂರ್ ಚೂರ್ ಮಾಡ್ತಂತೆ. ಬಲೆಯಿಂದ ಬಿಡಿಸ್ಕೊಂಡ ಸಿಂಹ ಬಹಳ ಖುಷಿ ಪಡ್ತಂತೆ. ಖುಷಿಪಟ್ಟು ಇಲಿಗೆ ಹೇಳ್ತಂತೆ, ನೀನೇ ನನ್ನ ನಿಜವಾದ ಮಿತ್ರ. ನೋಡು, ನೀನು ನಾನು ಕಷ್ಟದಲ್ಲಿದ್ದಾಗ ನನಗೆ ಸಹಾಯ ಮಾಡಿದೆ. ಇಷ್ಟು ಪುಟ್ಟ ಇಲಿ ನನಗೇನು ಸಹಾಯ ಮಾಡೋಕ್ಕಾಗತ್ತೆ ಅಂತ ನಾನು ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ. ನೀನು ಪುಟ್ಟವನಾದ್ರೂ ಬಹಳ ಒಳ್ಳೆಯವನು. ಇವತ್ತಿನಿಂದ ನಾನು ಮತ್ತೆ ನೀನು ಆತ್ಮೀಯ ಗೆಳೆಯರು ಅಂತ ಹೇಳ್ತಂತೆ. ನೋಡಿದ್ರ ಮಕ್ಕಳೇ, ಇಲಿ ಎಷ್ಟು ಪುಟ್ಟದಾದ್ರೂ ತನ್ನ ಗೆಳೆಯ ಅಪಾಯಕ್ಕೆ ಸಿಕ್ಕೊಂಡಾಗ ಸಹಾಯ ಮಾಡ್ತು. ತಾನು ಕೊಟ್ಟ ಮಾತನ್ನ ಯಾವತ್ತೂ ಮರೀಲಿಲ್ಲ. ಇದರಿಂದ ಅದಕ್ಕೆ ಒಂದು ಬಲಶಾಲಿಯಾದ ಗೆಳೆಯ ಸಿಕ್ಕದ ಅಲ್ವಾ? ಹೇಗಿತ್ತು ಕತೆ? ಮುಂದಿನ ಸರಿ ಮತ್ತೊಂದು ಕತೆವರೆಗೂ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೋಪಾನ.